ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ನಿನ್ನೆ ರಾತ್ರಿ ಮತ್ತು ಇವತ್ತು ನಡೆಯುವಂತಹ ರಾಜ್ಯ, ದೇಶ, ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಸುದ್ದಿಗಳನ್ನು ಮೂವತ್ತು ನಿಮಿಷಗಳ ಮೂವತ್ತು ಸುದ್ದಿಯಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಶುರು ಮಾಡೋಣ. ಮೊದಲನೇ ನ್ಯೂಸ್ ಕಡೆ ಗಮನ ಹರಿಸೋಣ. ರಷ್ಯಾ ಹೊಡೆತಕ್ಕೆ Ukraine ಅಕ್ಷರಶಃ ತತ್ತರಿಸೋಗಿದೆ. ಮೂರು ದಿಕ್ಕುಗಳಿಂದಲೂ ಕೂಡ ಮುಗಿಬೀಳ್ತಿರುವಂತಹ ರಷ್ಯಾ ಸೈನಿಕರು Ukraine ರಾಜಧಾನಿ ಕೀವ್ ನಗರವೆಲ್ಲ ಸುತ್ತುವರೆದಿದ್ದಾರೆ. ಪಶ್ಚಿಮ ಭಾಗದಿಂದ ಕೀವ್ ನಗರಕ್ಕೆ ರಷ್ಯಾ ಸೈನಿಕರು ಟ್ಯಾಂಕರ್ಗಳ ಜೊತೆ ಬಂದಿದ್ದಾರೆ. Ukraine ನ ಹದಿನೆಂಟು ಯುದ್ಧ ಟ್ಯಾಂಕರ್ಗಳನ್ನ ರಷ್ಯಾ ಹೊಡೆದುರುಳಿಸಿದೆ. ಹಾಗೆಯೇ ಸೇನಾ ವಾಹನಗಳು, ಐದು ಅಟ್ಯಾಕ್ ಬೋಟ್ ರಷ್ಯಾ ವಶಕ್ಕೆ ಪಡೆದಿದೆ. ನ್ಯಾಟೋ ರಾಷ್ಟ್ರ ರೊಮೇನಿಯಾಗೆ ಸೇರಿದ ಹಡಗಿನ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. ಕೊನೆಗೂ ಭಾರತದತ್ತ ವಿಮಾನಗಳು ಹಾರಾಡಿದೆ. Ukraine ನಿಂದ ಭಾರತದತ್ತ ಮೊದಲ ಟೀಮ್ ಹೊರಟಿದೆ. ರಾಯಭಾರ ಕಚೇರಿ ಬಸ್ ಮೂಲಕ ಭಾರತೀಯರನ್ನ ಶಿಫ್ಟ್ ಮಾಡಿ Ukraine ನಿಂದ ಸುಕೀವಾ ಮೂಲಕ ಬುಚರೆಸ್ಟ್ಗೆ ಪ್ರಯಾಣ ಬೆಳೆಸುವಂತೆ ಮಾಡಿ ಏರ್ ಇಂಡಿಯಾ ವಿಮಾನಗಳ ಮೂಲಕ ಭಾರತಕ್ಕೆ ರವಾನಿಸಲಾಗಿದೆ. ರಾತ್ರಿ ಮುಂಬೈ, ದೆಹಲಿಯಿಂದ ರೊಮೇನಿಯಾಗೆ ವಿಮಾನಗಳು ಕೂಡ ಹೋಗಿದೆ. ಅಲ್ಲಿಂದ ಇದೇ ವಿಮಾನಗಳಲ್ಲಿ ಮಧ್ಯಾಹ್ನಕ್ಕೆ ಭಾರತೀಯರು ವಾಪಸ್ಸಾಗ್ತಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಭಾರತೀಯ ವಿದ್ಯಾರ್ಥಿಗಳ ಮೊದಲ ತಂಡ ರೊಮೇನಿಯಾ ತಲುಪಿದ್ದು, ಕೆಲ ಹೊತ್ತಲ್ಲೇ ಭಾರತಕ್ಕೆ ವಿಮಾನಗಳು ಹಾರಾಡ್ತಾ ಇವೆ. Ukraine ನಲ್ಲಿ ಸಿಲುಕಿರುವ ಭಾರತೀಯ ವಿದ್ಯಾರ್ಥಿಗಳ ಸ್ಥಳಾಂತರ ಕಾರ್ಯ ಆರಂಭ ಆಗಿದೆ. ಡೆನ್ಲೋ ಹಾಲಿಟ್ ಸ್ಕ್ರೈ ಮೆಡಿಕಲ್ ವಿವಿಯಿಂದ ನಲವತ್ತು ಭಾರತೀಯ ವಿದ್ಯಾರ್ಥಿಗಳನ್ನ ಸ್ಥಳಾಂತರಿಸಲಾಗಿದೆ. ಬಸ್ ಮೂಲಕ ಏರ್ ಬೇಸ್ಗೆ ಸ್ಥಳಾಂತರಿಸಿ Ukraine ನಿಂದ ಪೋಲೆಂಡ್ ಮೂಲಕ ಶಿಫ್ಟ್ ಮಾಡಿದ್ದಾರೆ. ಭಾರತೀಯರು ಹೊರಟ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯ ಆಗಿದೆ. ನೀವು ನೋಡ್ತಾ ಇದ್ದೀರಾ.
You didn't tell me something. சரி, அது தூங்க போறதுக்கு முன்னாடி ஆ.
Ukraine ನಲ್ಲಿ ಸಿಲುಕಿರುವ ಭಾರತೀಯರ ರಕ್ಷಣೆಗೆ ಪ್ಲಾನ್ ಮಾಡಿದ್ದಾರೆ. ವಿಮಾನ ಹಾರಾಟ ಇಲ್ಲದೇ ಇದ್ರಿಂದ ನೆರೆ ದೇಶಗಳ ಮೂಲಕ ಮೂರು ತಂಡಗಳಲ್ಲಿ ವಾಪಸ್ ಬರೋದಕ್ಕೆ ಪ್ಲಾನ್ ಮಾಡಿದರು. ಕೀವ್ ನಗರದಿಂದ ನೆರೆ ದೇಶಗಳಾದ ಪೋಲೆಂಡ್, ರೊಮೇನಿಯಾ, ಹಂಗೇರಿ ಮೂಲಕ ಭಾರತಕ್ಕೆ ವಾಪಸ್ ಬರೋದಕ್ಕೆ ಮೂರು ಟೀಮ್ ಸಜ್ಜಾಯಿತು. ಮೂರು ದೇಶಗಳಿಂದ ದೆಹಲಿ ವಿಮಾನದ ಮೂಲಕ ಮೂರು ಟೀಮ್ ಬರುತ್ತೆ. ಕೇಂದ್ರ ಸರ್ಕಾರ ಭಾರತೀಯರ ರಕ್ಷಣೆಗೆ ಮೂರು ಟೀಮ್ ರೆಡಿ ಮಾಡಿದೆ. ಒಂದು ಸಾವಿರ ಭಾರತೀಯ ವಿದ್ಯಾರ್ಥಿಗಳ ರಕ್ಷಣೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಮಾಸ್ಕ್ ಬಿಚ್ಚಿರಿ, ಮಾಸ್ಕ್ ಬಿಚ್ಚಿರಿ.
Mask ಬಿಚ್ಚಿ.
By.
Apparently, uh, नया रूल आया है।
ಉಕ್ರೇನ್ನಲ್ಲಿ ಸಿಲುಕಿರುವ ಭಾರತೀಯ ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ರಾಯಚೂರು ಎಂಬಿಬಿಎಸ್ ವಿದ್ಯಾರ್ಥಿನಿ ರುಬೀನಾ, ದಯವಿಟ್ಟು ಎಂಬೆಸಿ ಗೌರ್ಮೆಂಟ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನು ರಕ್ಷಿಸಿ ಅಂತ ವಾಟ್ಸಪ್ ಮೆಸೇಜ್ ಮಾಡಿದ್ದಾರೆ. ವೈದ್ಯಕೀಯ ವಿದ್ಯಾರ್ಥಿಗಳ ರಕ್ಷಣೆಗಾಗಿ ವೈದ್ಯಕೀಯ ಸಂಘ ಪ್ರಧಾನಿಗೆ ಪತ್ರ ಬರೆದಿದೆ. ಉಕ್ರೇನ್ನಲ್ಲಿ ಸಿಕ್ಕಾಕೊಂಡಿರುವಂತಹ ವೈದ್ಯಕೀಯ ವಿದ್ಯಾರ್ಥಿಗಳನ್ನ ಸ್ಥಳಾಂತರಿಸುವ ಕುರಿತು ಪ್ರಧಾನಿ ಮೋದಿಯವರಿಗೆ ಭಾರತೀಯ ವೈದ್ಯಕೀಯ ಸಂಘ ಪತ್ರ ಬರೆದಿದೆ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಮೀಸಲಾದ ಹೆಲ್ಪ್ ಡೆಸ್ಕ್ ಸ್ಥಾಪಿಸೋದಕ್ಕೆ ಮನವಿ ಮಾಡಿದ್ದಾರೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ಮಾಡೋದಕ್ಕೆ ಭಾರತ ಸರ್ಕಾರ ಐಎಂಎ ಒತ್ತಾಯಿಸಿದೆ. ರಾಜ್ಯದ ಹಲವು ಯುವಕ ಯುವತಿಯರು ಉಕ್ರೇನ್ನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಿ ಸಿಕ್ಕಾಕೊಂಡಿದ್ದಾರೆ. ವಿದ್ಯಾರ್ಥಿಗಳ ಪೋಷಕರು ನಿರಂತರವಾಗಿ ದೂರವಾಣಿ ಮೂಲಕ ಸಂಪರ್ಕದಲ್ಲಿದ್ದಾರೆ, ಧೈರ್ಯ ತುಂಬುತ್ತಿದ್ದಾರೆ. ರಾಜ್ಯ ಸರ್ಕಾರ ಕೂಡ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ರಾಜ್ಯಕ್ಕೆ ವಾಪಸ್ ಕರೆತರಲು ಸಕಲ ಪ್ರಯತ್ನವನ್ನು ಮಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯ ಇಮ್ರಾನ್ ನಜೀರ್ ಚೌಧರಿ ಉಕ್ರೇನ್ನಲ್ಲಿ ಪರದಾಡ್ತಿದ್ದಾರೆ. ಮಗನನ್ನ ಕರ್ಕೊಂಬರ್ಬೇಕು ಅಂತ ಹೆತ್ತವರು ಕಣ್ಣೀರು ಹಾಕ್ತಿದ್ದಾರೆ. ಬೆಂಗಳೂರಿನ ವಿದ್ಯಾರ್ಥಿ ರುಚಿರಾ ಅನ್ನೋರು ಊಟ ನೀರು ಇಲ್ಲದೆ ಪರದಾಡ್ತಿದ್ದಾರೆ. ಬಾಗಲಕೋಟೆ, ಕೊಡಗು ಸೇರಿದಂತೆ ಹಲವು ಜಿಲ್ಲೆಗಳ ವಿದ್ಯಾರ್ಥಿಗಳು ಉಕ್ರೇನ್ನಲ್ಲಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೋಲಾರ ಮೂಲದವರ ಮಾಹಿತಿ ತಿಳ್ಕೊಳ್ಳೋದಕ್ಕೆ ಜಿಲ್ಲಾಡಳಿತ ಹೆಲ್ಪ್ ಲೈನ್ ನಂಬರ್ ಕೂಡ ತೆರೆದಿದೆ. ಯುದ್ಧ ಭೂಮಿ ಉಕ್ರೇನ್ನಿಂದ ದಾವಣಗೆರೆ ಯುವಕ ಮನು ಎಂಬಾತ ಪಾರಾಗಿ ಭಾರತಕ್ಕೆ ವಾಪಸ್ಸಾಗಿದ್ದಾರೆ.
ಆ್ಯಂಡ್ ನಿಮಗೆಲ್ಲ ಗೊತ್ತು ಇವಾಗ Ukraine ಮತ್ತು ರಷ್ಯಾ.
ದಾವಣಗೆರೆ ತಾಲೂಕಿನ ದ್ಯಾಮವ್ವನಹಳ್ಳಿಯ ಮನು ಉಕ್ರೇನ್ನ ಚರ್ನಿವಿಸ್ತಿಯಲ್ಲಿ ವಾಸ ಆಗಿದ್ರು. ಪರಿಸ್ಥಿತಿ ಅರಿತು ಮೊದಲೇ ಫ್ಲೈಟ್ ಬುಕ್ ಮಾಡಿದ್ರು ಮನು. ಫೆಬ್ರವರಿ ಇಪ್ಪತ್ತೆರಡರಂದು ಉಕ್ರೇನ್ನಿಂದ ವಾಪಸ್ಸಾದ್ರು. ಫೆಬ್ರವರಿ ಹದಿನಾಲ್ಕರಂದೇ ಯುದ್ಧದ ಬಗ್ಗೆ ಎಂಬೆಸಿ ಮಾಹಿತಿ ಕೊಟ್ಟಿತ್ತು. ಭಾರತಕ್ಕೆ ವಾಪಸ್ ಹೋಗೋರು ಹೋಗಬೇಕು ಅಂತ ಸೂಚನೆ ಕೊಟ್ಟಿತ್ತು. ಆಗಲೇ ಎಚ್ಚೆತ್ತ ಮನು ಭಾರತಕ್ಕೆ ವಾಪಸ್ಸಾದ್ರು. ಸದ್ಯ ಉಕ್ರೇನ್ನಲ್ಲಿ ಪರಿಸ್ಥಿತಿ ತೀವ್ರ ಹದಗೆಟ್ಟಿದೆ. ನಮ್ಮವರು ಸುರಕ್ಷಿತವಾಗಿ ಭಾರತಕ್ಕೆ ಬರಲಿ ಅಂತ ಪ್ರಾರ್ಥನೆ ಮಾಡಿದ್ರು.
ನಾನು ಇರೋ ಜಾಗದ ಹೆಸರು ಚರ್ನಿವಿತ್ಸಿ ಅಂತ. ಇದು ವೆಸ್ಟರ್ನ್ ಪಾರ್ಟ್ ಆಫ್ ಉಕ್ರೇನಲ್ಲಿ ಬರೋದು. ಆ್ಯಂಡ್ ನಿಮಗೆಲ್ಲ ಗೊತ್ತು ಇವಾಗ Ukraine ಮತ್ತು ರಷ್ಯಾ ನಡುವೆ ವಾರ್ ಆಗ್ತಿದೆ ಅಂತ. ನಾನಿದ್ದಾಗ ಅಲ್ಲಿ ಕಂಡೀಷನ್ಸ್ ಅಷ್ಟೇನು ಕ್ರಿಟಿಕಲ್ ಇರಲಿಲ್ಲ, ಬಟ್ ಇವಾಗ ಕಂಡೀಷನ್ಸ್ ಎಲ್ಲ ಭಾಳ ಕ್ರಿಟಿಕಲ್ ಆಗಿದೆ. ಸೊ ಆನ್ February ಫೋರ್ಟೀನ್ ನಮಗೆ ಎಂಬಸಿ ಆಫ್ ಇಂಡಿಯಾಯಿಂದ ಒಂದು ಮೆಸೇಜ್ ಬಂತು, ಲೈಕ್ ಯಾರ್ಯಾರು ಇಂಡಿಯಾಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು ಹೋಗ್ಬೋದು ಅಂತ. ಸೊ ನಾನು ಟ್ವೆಂಟಿ ಸೆಕೆಂಡ್ಗೆ ಟಿಕೆಟ್ ಬುಕ್ ಮಾಡಿದೆ. ಟ್ವೆಂಟಿ ಥರ್ಡ್ ನೈಟ್ ನಾನು ಆಲ್ರೆಡಿ ಮನೆಗೆ ರೀಚ್ ಆದೆ. ಆ್ಯಂಡ್ ನಾನು ಟ್ರಾವೆಲ್ ಮಾಡಬೇಕಾದ್ರೆ ನನಗೇನು ಪ್ರಾಬ್ಲಮ್ ಆಗಲಿಲ್ಲ, ಆರಾಮಾಗಿ ಟ್ರಾವೆಲ್ ಮಾಡಿದೆ. Now the condition is very high. ನನ್ನ ಫ್ರೆಂಡ್ಸ್ ಎಲ್ಲ ಟ್ರಾವೆಲ್ ಮಾಡಬೇಕಿತ್ತು, ಅವ್ರದ್ದು ಫ್ಲೈಟ್ಸ್ ಎಲ್ಲ ಕ್ಯಾನ್ಸಲ್ ಆಯಿತು, ಏರ್ಪೋರ್ಟ್ ಕ್ಲೋಸ್ ಆಯಿತು, ರಷ್ಯಾ ಅಟ್ಯಾಕ್ ಮಾಡ್ತು Ukraine ಮೇಲೆ, ಮಿಸೈಲ್ಸ್ ಎಲ್ಲ ಹಾಕಿದೆ. ಉಕ್ರೇನ್ದು ಕಂಡೀಷನ್ಸ್ ಭಾಳ ಸಿವಿಯರ್ ಆಗಿದೆ ಇವಾಗ. ಆ್ಯಂಡ್ ನಮ್ಮ ಫ್ರೆಂಡ್ಸ್ ಇರೋ ಜಾಗ ಎಲ್ಲ ಇವಾಗ ಸೇಫ್ ಆಗಿದೆ. And Chernivtsi is not under attack. Embassy and government of India already evacuation ಪ್ರೊಸೆಸ್ನ start ಮಾಡಿದ್ದಾರೆ. ಮಾರ್ನಿಂಗ್ ಗ್ರೂಪಲ್ಲಿ ನಮಗೆ ಎವ್ಯಾಕ್ಯುಯೇಷನ್ ಫಾರ್ಮ್ಸ್ ಬಂದಿತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಫಿಲ್ ಮಾಡಿದ್ದಾರೆ. ಸೊ Probably they are sending flights now. ಇವಾಗ ಫ್ಲೈಟ್ ಬಂದಮೇಲೆ ಎಲ್ಲ ಫಾರ್ಮ್ ಯಾರ್ಯಾರು ಫಿಲ್ ಮಾಡಿದ್ದಾರೆ ಅವ್ರನ್ನೆಲ್ಲ ಸೇಫಾಗಿ ವಾಪಸ್ ಕರ್ಕೊಂಬರ್ತಾರೆ. ಆ್ಯಂಡ್ ನಾವೆಲ್ಲ ಇವಾಗ ಪ್ರೇ ಮಾಡ್ತಿದ್ದೀವಿ, ಲೈಕ್ ಏನೂ ಆಗಬಾರ್ದು ಅಂತ, ಎಲ್ಲ ಹುಷಾರಾಗಿ ಬರಲಿ ಅಂತ. I think that they will be home soon. The government of India is taking so many actions for their evacuation.
ಉಕ್ರೇನ್ನಲ್ಲಿ ದಾವಣಗೆರೆಯ ಕುಂದೂರು ಯುವತಿ ಪ್ರಿಯಾ ಸಿಕ್ಕಾಕೊಂಡಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ. ವಿಡಿಯೋ ಮೂಲಕ Ukraine ಪರಿಸ್ಥಿತಿ ಹೇಳ್ಕೊಂಡ್ರು ಅವರು. ಯುದ್ಧದ ಪರಿಸ್ಥಿತಿ ನಮಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ನಾವೆಲ್ಲರೂ ಕೂಡ ಸುರಕ್ಷಿತವಾಗಿದ್ದೀವಿ. ಭಾರತೀಯ ಎಂಬಸಿಯವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ವಾರಕ್ಕಾಗುವಷ್ಟು ಹಣ, ನೀರು ಮತ್ತು ಆಹಾರ ಸಂಗ್ರಹಣೆಗೆ ಸೂಚನೆ ಕೊಟ್ಟಿದ್ರು. ಅದರಂತೆ ನಾವು ಎಲ್ಲವನ್ನು ಕೂಡ ಪಾಲಿಸ್ತಾ ಇದ್ದೀವಿ ಅಂದರು.
ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯಾ ಅಂತೇಳಿ. ಅಟ್ ಪ್ರೆಸೆಂಟ್ ನಾನು ಬುಕೋವಿನಿಯನ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಚರ್ನಿವಿತ್ಸಿಲಿ ಸ್ಟಡಿ ಮಾಡ್ತಾ ಇದ್ದೆ. ವಾರ್ ಸಿಚುಯೇಷನ್ ತುಂಬ ಪ್ರಾಬ್ಲಮ್ಯಾಟಿಕ್ ಆಗಿರೋದ್ರಿಂದ ಅಟ್ ಪ್ರೆಸೆಂಟ್ ನಾವೆಲ್ಲರೂ ಹಾಸ್ಟೆಲಲ್ಲೇ ಸ್ಟೇ ಆಗಿದ್ವಿ, ಸೇಫ್ ಆಗಿದ್ವಿ. ನಿನ್ನೆ ಏನದು ತುಂಬ ಗಲಾಟೆ ಎಲ್ಲ ನಡೆದಾಗ ಯಾರೂ ಹೊರಗೆ ಹೋಗಿರಲಿಲ್ಲ. ಎಲ್ರಿಗೂ ಇನ್ಸ್ಟ್ರಕ್ಷನ್ಸ್ ಬಂದಿತ್ತು, ಫುಡ್ ಐಟಮ್ಸ್ ಎಲ್ಲ ತೊಗೊಂಡಿಟ್ಕೊಳ್ಳಿ, ಸೆವೆನ್ ಟು ಏಯ್ಟ್ ಡೇಸ್ ಆಗೋವಷ್ಟು ವಾಟರ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ, ಕ್ಯಾಶ್ ವಿಡ್ರಾ ಮಾಡ್ಕೊಳ್ಳಿ ಅಂತ ಎಲ್ಲರೂ ಫಾಲೋ ಮಾಡಿದ್ವಿ ಅದನ್ನೆಲ್ಲ. But Indian embassy like statement ಕೊಟ್ಟಿತ್ತು, ಎವಾಕ್ಯುಯೇಷನ್ ಪ್ರೊಸೆಸ್ ಮಾಡ್ತೀವಿ ಅಂತ. ಇವತ್ತು ಬೆಳಗ್ಗೆ ಮಾಡ್ತೀವಿ ಅಂತ ನಮಗೆಲ್ಲ ಮೆಸೇಜಸ್ ಬಂದಿತ್ತು. ಪ್ರೆಸೆಂಟ್ಲಿ ಲೈಕ್ ನಮ್ಮ ಕಾಲೇಜಿಂದ ಸ್ವಲ್ಪ ಜನದ ನೇಮ್ನ ಫಸ್ಟ್ ಲೀಸ್ಟ್ ಸ್ಟೂಡೆಂಟ್ಸ್ ರಿಲೀಸ್ ಮಾಡಿದ್ದಾರೆ ಎಂಬಸೆ ಅವರು. ಆ ಮಕ್ಕಳನ್ನೆಲ್ಲ ಲೈಕ್ ಬಸ್ ಬಸ್ಸಲ್ಲಿ ಕರ್ಕೊಂಡು ಹೋಗೋ ವ್ಯವಸ್ಥೆ ನಡೀತಾ ಇದೆ ಹೊರಗಡೆ. ಸೆಕೆಂಡ್ ಬ್ಯಾಚ್ ಲೀಸ್ಟನ್ನು ಬಿಟ್ಟಿದ್ದಾರೆ ನಮ್ಮ ನಮ್ಮ ಗ್ರೂಪಲ್ಲಿ. ಎಲ್ಲರೂ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಫಸ್ಟ್ ಬ್ಯಾಚ್ ಹೊರಟ ತಕ್ಷಣ ಸೆಕೆಂಡ್ ಬ್ಯಾಚ್ಗೆ ಕರೀತಾರೆ, ಬಸ್ಸಲ್ಲಿ ಕರ್ಕೊಂಡು ಹೋಗೋ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲಿರೋ ಪೇರೆಂಟ್ಸು ಯಾರು ಟೆನ್ಷನ್, ಹೌದು ಟೆನ್ಷನ್ ಆಗೇ ಆಗುತ್ತೆ, ಬಟ್ ಸ್ವಲ್ಪ ಕಾಮಾಗಿದ್ದು we believe in our Indian government and we are coming back to our country.
ಉಕ್ರೇನ್ನಲ್ಲಿರುವಂತಹ ಭಾರತೀಯರ ರಕ್ಷಣೆಗೆ ಕ್ರಮಕ್ಕೆ ಇವತ್ತು ಮಧ್ಯಾಹ್ನ ಹನ್ನೆರಡಕ್ಕೆ ಕ್ಯಾಬಿನೆಟ್ ಕಮಿಟಿ ಸಭೆ ನಡೆಯಲಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸುತ್ತಿದ್ದಾರೆ. ಭಾರತೀಯರನ್ನ ಸ್ಥಳಾಂತರಿಸುವ ಕುರಿತು ಚರ್ಚೆ ನಡೆಯುತ್ತೆ. ಕ್ಯಾಬಿನೆಟ್ ಕಮಿಟಿ ಸಭೆ ಬಳಿಕ ಕೇಂದ್ರ ಸಚಿವ ಸಂಪುಟ ಸಭೆಯೂ ಕೂಡ ನಡೆಯುತ್ತೆ. ಭಾರತೀಯರ ಸ್ಥಳಾಂತರಕ್ಕೆ ಎಲ್ಲಾ ರೀತಿಯ ಕ್ರಮದ ಸಮಾಲೋಚನೆ ಕೂಡ ನಡೆಸ್ತಾರೆ. ಬಾಗಲಕೋಟೆ ವಿದ್ಯಾರ್ಥಿನಿ ಸಹನಾ ಪಾಟೀಲ್ ಉಕ್ರೇನ್ನಲ್ಲಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ನಾವಿರೋ ಜಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ, ಬಿಲ್ಡಿಂಗ್ ಕಿಟಕಿಗಳು ಫುಲ್ ಶೇಕ್ ಆಗ್ತಾ ಇದೆ, ನಮ್ಮನ್ನ ಏರ್ಲಿಫ್ಟ್ ಮಾಡೋ ಬಗ್ಗೆ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ ಅಂತ ವಿಡಿಯೋ ಮಾಡಿ ಸಹನಾ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಇಂದ ಬಾಗಲಕೋಟ್ ಇಲ್ಲಿ ನಾಲ್ಕನೇ ವರ್ಷ ಓದ್ತಿದ್ದೀನಿ. ನಿನ್ನೆ ಈವ್ನಿಂಗ್ ನಿನ್ನೆ ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ.
ರಾಮನಗರದ ಐಜೂರು ವಿದ್ಯಾರ್ಥಿನಿ ಆಯಿಷಾ ಉಕ್ರೇನ್ನಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡ್ತಿದ್ದಾರೆ. ಈಗ ಯುದ್ಧದ ವಾತಾವರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆಯಿಷಾ ಪೋಷಕರು ತಮ್ಮ ಮಗಳನ್ನ ಸುರಕ್ಷಿತವಾಗಿ ಕರೆತರಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಮಗಳು ಊಟ ಮಾಡಿಲ್ಲ, ಅವಳನ್ನ ನೆನಪಿಸ್ಕೊಂಡ್ರೆ ಕಣ್ಣೀರು ಬರುತ್ತೆ ಅಂತ ಅಳಲು ತೋಡ್ಕೊಂಡ್ರು ಆಯಿಷಾ ಪೋಷಕರು.
ನನ್ನ ಮಗಳು ಐಶಾ ಕೋಕಬ್ ಅಂತ ಇವಾಗ ಫಸ್ಟ್ ಸೆಮ್ ಓದ್ತಾ ಇರೋದು ಎಮ್ ಬಿ ಬಿ ಎಸ್ಸು. ನಾನು ಇವಾಗ ಅವಳು ಕಳಿಸಿ ಮೂರು ತಿಂಗಳಾಯಿತು. ಅವರು ಲಿವೈವ್ ಯೂನಿವರ್ಸಿಟಿ ಓದ್ತಾ ಇರೋದು Ukraine ನಲ್ಲಿ. ಈ ಫೋನ್ ಮಾಡಿದಾಗ ನನ್ನ ಕಣ್ಣಲ್ಲಿ ನನ್ನ ಮಗಳನ್ನ ನೋಡೋಕ್ಕಾಗಲಿಲ್ಲ. ಯಾಕಂದರೆ ಆ ಮಗ ನನಗೆ ಹೇಳ್ತಾ ಇದ್ದೆ ಊಟ ಮಾಡಿದ್ದೀನಂತ. ಆ ಮಕ್ಕದಿಂದ ನನಗೆ ಗೊತ್ತಾಯ್ತದೆ ಆ ಮಗಳು ನನ್ನ ಮಗಳು ಊಟ ಮಾಡಿ ಎರಡು ದಿವಸ ಆಗ್ಬಿಟ್ಟಿದೆ ಅಂತ. ನಾವು ಇವಾಗ ಇಲ್ಲಿ ನಾವು ಇರೋದಷ್ಟು ಸಹಾಯಕ ಮೇಲಂತ ನಮಗೆ ಕಾಣ್ತಾ ಇದೆ. ನಾವು ಏನು ಮನವಿ ಮಾಡ್ಕೋತಾ ಇದ್ದೀವಿ ಅಂದರೆ ಮಿನಿಸ್ಟರ್ಗಳಿಗೆಲ್ಲ ತಾವೆಲ್ಲ ಏನು ಸ್ಟೆಪ್ ತಗೋಬೇಕು, ಸ್ವಲ್ಪ ಜಲ್ದಿ ಜಲ್ದಿ ಏನು ಮಾಡಿ ನಿಮ್ಮ ಕೈಲಿ ಎಷ್ಟೈತೆ ಅಷ್ಟು ಸ್ವಲ್ಪ ಜಲ್ದಿ ಮಾಡಿ ನಮ್ಮ ಮಕ್ಕಳಿಗೆ ನಮ್ಮ ಹತ್ರ ತೀರ್ ತಲುಪಿಸ್ಬಿಟ್ರೆ ನಿಮ್ಮ ಋಣ ನಮ್ಮ ಮೇಲೆ ಇದ್ಬಿಡ್ತದೆ. ನಾವು ಇದು ಋಣವನ್ನು ನಮ್ಮ ನಾವು ಸಾಯೋ ಗಂಟ ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ.
Ukraine ದೇಶದ ಮೇಲೆ ರಷ್ಯಾ ನಿರಂತರವಾಗಿ ದಾಳಿ ನಡೆಸ್ತಾ ಇದೆ. Ukraine ದೇಶದ ಕಾರ್ಕಿವ್ ನಗರದಲ್ಲಿ ಸಿಕ್ಕಾಕೊಂಡಿರುವಂತಹ ತಮ್ಮ ಮಗ ಚಂದನ್ ಗೌಡನನ್ನ ನೆನೆದು ಕೊಡಗಿನ ಕುಶಾಲನಗರ ತಾಲೂಕಿನ ಕೂಡ್ಲೂರಿನ ಕೆ ಕೆ ಮಂಜುನಾಥ್ ಕಣ್ಣೀರಿಟ್ಟಿದ್ದಾರೆ. ಅಲ್ಲಿ ಉತ್ತಮ ವೈದ್ಯಕೀಯ ಶಿಕ್ಷಣ ಇದೆ ಅಂತ Ukraine ದೇಶಕ್ಕೆ ಕಳಿಸಿದ್ವಿ. ಕಳೆದ ತಿಂಗಳು ಹಿಂದೆ ಅಷ್ಟೇ ಊರಿಗೆ ಬಂದಿದ್ದ. ಅದಾಗಲೇ ಯುದ್ಧದ ಭೀತಿ ಇತ್ತು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದೆಲ್ಲ ಸಾಮಾನ್ಯ. ಆದರೆ ನಾಗರಿಕರಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅನ್ನೋ ನಂಬಿಕೆ ಮೇಲೆ Ukraine ಗೆ ವಾಪಸ್ ಕಳಿಸಿದ್ವಿ. ಈಗ ಭೀಕರ ಯುದ್ಧ ಆರಂಭ ಆಯಿತು. ಕ್ಷಣ ಕ್ಷಣಕ್ಕೂ ಯುದ್ಧ ತೀವ್ರಗೊಳ್ತಾ ಇದೆ. ಇದು ತುಂಬಾ ಆತಂಕ ಆಗ್ತಾ ಇದೆ. ಆದರೆ ಇದುವರೆಗೂ ಜಿಲ್ಲಾಡಳಿತವಾಗಲಿ ಅಥವಾ ಸರ್ಕಾರದ ಯಾವ ಅಧಿಕಾರಿಯೂ ಕೂಡ ನಮ್ಮನ್ನು ಭೇಟಿಯಾಗಿಲ್ಲ. ಅವರಿಗಾದರೆ ಮಾತ್ರ ನೋ ಎನ್ನುವ ರೀತಿ ಅಧಿಕಾರಿಗಳು ವರ್ತಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ತಮ್ಮ ಅಸಮಾಧಾನವನ್ನ, ಅಳಲನ್ನ ತೋಡ್ಕೊಂಡಿದ್ದಾರೆ.
ಅಲ್ಲಿಯ ಪ್ರಮುಖರು ಇವರಿಗೆ ನೀವು ಬೇಸ್ಮೆಂಟ್ ಇರುವಂಥ ಕಟ್ಟಡದ ಬೇಸ್ಮೆಂಟ್ಗಳಿಗೆ ಮತ್ತು ಇಲ್ಲಿ ಮೆಟ್ರೋ ಸ್ಟೇಷನ್ಗಳು ಕೂಡ ಅದು ಸುರಕ್ಷಿತ, ಅದು ಅದು ನೇರವಾಗಿ ಅಲ್ಲಿ ಅಟ್ಯಾಕ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನೆಲ್ಲ ಸ್ವಲ್ಪ ರಕ್ಷಣೆ ಅಂತೇಳಿ. ಆದರೆ ಇದು ರಷ್ಯಾದ ಆ ದಾಳಿಯನ್ನು ನೋಡಿದ್ರೆ ಎಲ್ಲಿ ಸಿವಿಲಿಯನ್ಸ್ ಮೇಲೆ ಇವರು ಅಟ್ಯಾಕ್ ಮಾಡ್ತಾರೆ ಅನ್ನುವಂಥ ಭೀತಿ ಬಿಟ್ಟರೆ ಸದ್ಯಕ್ಕೆ ಆಹಾರ, ನೀರು, ಕರೆಂಟು ಏನು ಸಮಸ್ಯೆ ಆಗಿಲ್ಲ. ಈಗಿನ ಕಾಲ ಕಳೆದಂಗೆ ಕಳೆದಂಗೆ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತದೆ ಅನ್ನುವಂಥ ಒಂದು ಆತಂಕ, ಭೀತಿ ಇದೆ.
ಬಿಡಿಎ ಕಚೇರಿ ಮೇಲೆ ದಾಳಿ ನಡೆಸಿದ್ದ ಎಸಿಬಿ ಅಧಿಕಾರಿಗಳು ಬಿಬಿಎಂಪಿ ಕೋಟೆಗೆ ಲಗ್ಗೆ ಇಟ್ಟಿತ್ತು. ಬಿಬಿಎಂಪಿ ವಿರುದ್ಧ ದೂರುಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಅಲರ್ಟ್ ಆದರು ಎಸಿಬಿ ಆಫೀಸರ್ಸ್. ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡ್ರು, ದಾಖಲೆಗಳನ್ನು ಸಂಗ್ರಹಿಸಿದ್ರು. ಬಿಬಿಎಂಪಿ ಕೇಂದ್ರ ಕಚೇರಿ ಸೇರಿ ಬೆಂಗಳೂರು ನಗರದ ಹನ್ನೊಂದು ಪ್ರಮುಖ ಕಚೇರಿ ಸೇರಿ ಇಪ್ಪತ್ತೇಳು ಕಚೇರಿಗಳ ಮೇಲೆ ಎಸಿಬಿಯವರು ಬೃಹತ್ ದಾಳಿ ನಡೆಸಿದ್ರು. ಇನ್ನೂರು ಅಧಿಕಾರಿಗಳ ತಂಡ ಕಡತಗಳ ಪರಿಶೀಲನೆ ನಡೆಸಿದ್ದಾರೆ. ಸತತ ಒಂಬತ್ತು ಗಂಟೆಗಳ ಕಾಲ ಶೋಧ ನಡೆಸಿ ಎಸಿಬಿ ಅಪಾರ ಪ್ರಮಾಣದ ಕಡತಗಳನ್ನು ಹೊತ್ತೊಯ್ದಿದ್ದಾರೆ. ಕಂದಾಯ, ಜಾಹೀರಾತು, ಆರೋಗ್ಯ, ನಗರ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ. ಮತ್ತೆ ಸೋಮವಾರ ದಾಳಿ ಮುಂದುವರಿಸುವ ಎಲ್ಲ ಸಾಧ್ಯತೆಗಳಿವೆ.
ರಾಜ್ಯದೆಲ್ಲೆಡೆ ಕಿಚ್ಚು ಹಚ್ಚಿಸಿದ್ದ ಹಿಜಾಬ್ ವಿವಾದದ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತಾ ಇದೆ. ಸತತ ಹನ್ನೊಂದು ದಿನಗಳಿಂದ ಹಿಜಾಬ್ ಅರ್ಜಿ ವಿಚಾರಣೆ ನಡೆಸಿದ್ದ ಹೈಕೋರ್ಟ್ ವಾದ ಪ್ರತಿವಾದವನ್ನ ಮುಕ್ತಾಯವಾಯಿತು. ಅರ್ಜಿದಾರರ ಪರ ಸರ್ಕಾರ ಸಿಡಿ ಸಿಡಿಸಿ ಪರ ವಾದ ಪ್ರತಿವಾದವನ್ನ ಅಂತ್ಯಗೊಂಡಿದ್ದು, ಮಧ್ಯಂತರ ಅರ್ಜಿದಾರರು ಲಿಖಿತವಾದ ಸಲ್ಲಿಸುವಂತೆ ಸಿಜೆ ಸೂಚನೆ ಕೊಟ್ಟಿದ್ದಾರೆ. ಸೋಮವಾರ ಹೈಕೋರ್ಟ್ ತ್ರಿಸದಸ್ಯ ಪೀಠ ತೀರ್ಪು ಪ್ರಕಟ ಮಾಡುವ ಎಲ್ಲ ಸಾಧ್ಯತೆ ಇದೆ. ಶಿವಮೊಗ್ಗದಲ್ಲಿ ಬಜರಂಗ ದಳದ ಕಾರ್ಯಕರ್ತ ಹರ್ಷ ಹತ್ಯೆ ಪ್ರಕರಣ ಸಂಬಂಧದ ಹತ್ತು ಆರೋಪಗಳನ್ನ ಆರೋಪಿಗಳನ್ನ ಹನ್ನೊಂದು ದಿನ ಪೊಲೀಸ್ ವಶಕ್ಕೆ ನ್ಯಾಯಾಲಯ ಕೊಟ್ಟಿದೆ. ಆರೋಪಿಗಳನ್ನ ಪೊಲೀಸರು ಎರಡನೇ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ನ್ಯಾಯಾಧೀಶರ ಸಮ್ಮತಿಯಂತೆ ಪೊಲೀಸರ ವಶಕ್ಕೆ ಕೊಡಲಾಗಿದೆ. ಇನ್ನು ಶಿವಮೊಗ್ಗದಲ್ಲಿ ಬೂಜಿ ಬೂದಿ ಮುಚ್ಚಿದ ಕೆಂಡದಂತಿರೋದ್ರಿಂದ ಇವತ್ತು ಕೂಡ ಶಾಲಾ ಕಾಲೇಜಿಗೆ ರಜೆ ಘೋಷಿಸಿ ಜಿಲ್ಲಾಡಳಿತ ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಆದೇಶ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಈಶ್ವರಪ್ಪನವರ ಭಗವದ್ಧ್ವಜ ಹೇಳಿಕೆ ಆಗ್ರಹಿಸಿ ರಾಜ್ಯ ಕಾಂಗ್ರೆಸ್ ಈಶ್ವರಪ್ಪ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಸಚಿವ ಈಶ್ವರಪ್ಪನವರ ಹೇಳಿಕೆಯನ್ನ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಖಂಡಿಸಿದ್ದಾರೆ. ನ್ಯೂಸ್ ಏಟೀನಲ್ಲಿ ಮಾತನಾಡಿದ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಅವರು ಈಶ್ವರಪ್ಪನವರಿಗೆ ಈ ರೀತಿ ಹೇಳಿಕೆ ನೀಡದಂತೆ ಸೂಚನೆ ಕೊಡಲಾಗಿದೆ. ಸಂವಿಧಾನಬದ್ಧವಾಗಿ ಮಾತನಾಡಿ ಅಂತ ಹೇಳಿದ್ದೇನೆ, ನಿಮ್ಮ ಮಾತು ಸಂವಿಧಾನಕ್ಕೆ ಅಗೌರವ ತರಬಾರದು ಅಂತ ಈಶ್ವರಪ್ಪನವರಿಗೆ ಕರೆ ಮಾಡಿ ಎಚ್ಚರಿಕೆ ಕೊಟ್ಟಿದ್ದೇವೆ. ನಾವು ಎಲ್ಲರೂ ಕೂಡ ಸಂವಿಧಾನದಡಿ ಕೆಲಸ ಮಾಡ್ತಿದ್ದೀವಿ, ಸಂವಿಧಾನಬದ್ಧವಾಗಿ ಮಾತನಾಡಿ ಅಂತ ಹೇಳಿದ್ದೀನಿ ಎಂದಿದ್ದಾರೆ.
भगवा झंडा,
और मैंने स्पष्ट रूप में बोला है कि you can't cross the line, we work under constitution. संविधान से हम बंधे हुए लोग हैं।
क्योंकि ईश्वरप्पा साहब ने जो कमेंट दिया,
यस, ईश्वरप्पा से आपको उसी दिन सुबह मैंने फोन करके कहा।
जो उन्होंने भगवा झंडे के बारे में बोला कि रेड फोर्ट पर।
जी जी बिल्कुल बिल्कुल उसी समय बोला, हम नहीं बर्दाश्त करते, संविधान के अंतर्गत हमको चलना है और हम संविधान के अंतर्गत ही चलने वाले लोग हैं।
ಸಚಿವ ಈಶ್ವರಪ್ಪನವರ ಹೇಳಿಕೆಗೆ ಧಾರವಾಡದ ಬಿಜೆಪಿ ಶಾಸಕ ಅಮೃತ್ ದೇಸಾಯಿ ಬೆಂಬಲಿಸಿದ್ದಾರೆ. ರಾಷ್ಟ್ರಧ್ವಜದ ಕೆಳಗಡೆ ಭಗವದ್ಧ್ವಜ ಹಾರಿದರೆ ತಪ್ಪೇನು? ಮುಂದೊಂದು ದಿನ ಕೆಂಪುಕೋಟೆಯಲ್ಲಿ ಭಗವದ್ಧ್ವಜ ಹಾರಬಹುದು ಎಂದಿದ್ದಾರೆ. ರಾಷ್ಟ್ರಧ್ವಜದ ಕೆಳಗಡೆ ಭಗವದ್ಧ್ವಜ ಹಾರಿದರೆ ತಪ್ಪೇನು? ಎಲ್ಲರೂ ಕೂಡ ರಾಷ್ಟ್ರಧ್ವಜ ಮುಖ್ಯ, ಆದರೆ ಕೆಳಗೆ ಭಗವದ್ಧ್ವಜ ಹಾರಿದರೆ ತಪ್ಪೇನಿದೆ ಅಂತ ಹೇಳಿಕೆ ಕೊಟ್ಟರು.
ಇವತ್ತು ಈಶ್ವರಪ್ಪನವರು ಮುಂದೊಂದಿನ ಕೆಂಪುಕೋಟೆಯಲ್ಲಿ ಭಗವಾ ಧ್ವಜ ಹಾರಬಹುದು ಅಂತ ಅಂದಿದ್ದಾರೆ. ರಾಷ್ಟ್ರಧ್ವಜದ ಕೆಳಗೆ ಭಗವಾ ಧ್ವಜ ಹಾರಿದ್ರೆ ತಪ್ಪೇನೈತಿ? ನೋಡ್ರಿ, ನಮಗೆಲ್ಲರಿಗೂ ಮುಖ್ಯವಾದದ್ದು ರಾಷ್ಟ್ರಧ್ವಜ. ರಾಷ್ಟ್ರಧ್ವಜದ ಕೆಳಗೆ ಭಗವಾ ಧ್ವಜ ಹಾರಿದ್ರೆ ತಪ್ಪೇನೈತಿ?
ನಟ ಚೇತನ್ಗೆ ಜಾಮೀನು ಸಿಕ್ಕರು ಬಿಡುಗಡೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಇವತ್ತು ವಿಚಾರಣೆ ನಡೆಸಿದ ಮೂವತ್ತೆರಡನೇ ಎಸಿಎಂಎಂ ಕೋರ್ಟ್ ಜಾಮೀನು ಕೊಟ್ಟಿದೆ. ಆದರೆ ಶ್ಯೂರಿಟಿ ಪ್ರಕ್ರಿಯೆ ಪೂರ್ಣಗೊಳ್ಳದ ಹಿನ್ನೆಲೆಯಲ್ಲಿ ಬಿಡುಗಡೆ ಆಗಿಲ್ಲ. ನಿನ್ನೆ ನಾಲ್ಕನೇ ಶನಿವಾರ, ನಾಡಿದ್ದು ಭಾನುವಾರ, ಇವತ್ತು ನಾಲ್ಕನೇ ಶನಿವಾರ, ಭಾನುವಾರ ಎರಡು ದಿನ ರಜೆ ಇರೋ ಕಾರಣ ಸೋಮವಾರದವರೆಗೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇರಬೇಕಾಗಿದೆ. ನಟ ಚೇತನ್ ಹಿಜಾಬ್ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ ಕಾರಣಕ್ಕೆ ಶೇಷಾದ್ರಿಪುರಂ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವತ್ತು ಮೂವತ್ತೆರಡನೇ ಎಸ್ ಸಿ ಎಂ ಎಂ ಕೋರ್ಟ್ನಿಂದ ನಿನ್ನೆ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಲಾಗಿದೆ. ಒಂದು ಲಕ್ಷ ರೂಪಾಯಿ ಬಾಂಡ್, ಇಬ್ಬರ ಶ್ಯೂರಿಟಿ ಮೇರೆಗೆ ಜಾಮೀನು ಕೊಡಲಾಗಿದೆ. ಆದರೆ ಇನ್ನೂ ಕೂಡ ಸೋಮವಾರ ತನಕ ಜೈಲಲ್ಲೇ ಇರಬೇಕಾದಂತಹ ಸ್ಥಿತಿ ಚೇತನ್ಗೆ. ರಾಮನಗರದ ಚನ್ನಪಟ್ಟಣದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಅವರ ವಿರುದ್ಧ ಮಾಜಿ ಜೆಡಿಎಸ್ ಬೆಂಬಲಿಗರು ಕಿಡಿಕಾರಿದ್ದಾರೆ. ಕೋರಣಗೆರೆ ರವಿ, ಜಯಕುಮಾರ್ ಸೇರಿ ಹಲವರು ಸುದ್ದಿಗೋಷ್ಠಿ ನಡೆಸಿ ಜೆಡಿಎಸ್ ಪಾರ್ಟಿ ಕಿತ್ತೋದ ಪಾರ್ಟಿ, ನಾವು ಅದಕ್ಕೆ ದುಡಿದಿದ್ದೇವೆ, ಮಾನವೀಯತೆ ಮನುಷ್ಯತ್ವ ಇಲ್ದಿರುವಂತಹ ವಿಪರ್ಯಾಸ ಇರುವ ಪಾರ್ಟಿ ಅದು, ಅದು ನಮಗೆ ಈಗ ಗೊತ್ತಾಗ್ತಾ ಇದೆ. ಎರಡು ಬಾರಿ ಸಿಎಂ ಆಗಿದ್ದಾರೆ, ಎಷ್ಟು ಜನ ಕಾರ್ಯಕರ್ತರಿಗೆ ಒಳ್ಳೇದು ಮಾಡಿದ್ದಾರೆ ಅಂತ ವಾಗ್ದಾಳಿ ಮಾಡಿದ್ರು.
ಕುಮಾರಸ್ವಾಮಿ ಅವರಿಗೆ ಏನಾದರೂ ಹೇಳ್ಬೋದು, ನಮ್ಮ ಪ್ರಾಮಾಣಿಕತೆ ಬಗ್ಗೆ, ನಮ್ಮ ಪಕ್ಷ ನಿಷ್ಠೆ ಬಗ್ಗೆ ಕುಮಾರಸ್ವಾಮಿ ಅವ್ರಿಗೆ ಗೊತ್ತದೆ. ನಾವು ಮೂಲ ಕಾರ್ಯಕರ್ತರೇ. ನಾವು ನಾವು ಪಕ್ಷ ಬಿಟ್ಟಾಗ ನಮ್ಮ ಜೊತೆಗಿರೋ ಸ್ನೇಹಿತರು ಸಹ ಒಂದಷ್ಟು ಜನ ಪಕ್ಷ ಬಿಡುವಂಥ ವಿಚಾರ ಇದೆ. ನಾವು ಮನೆ ಮುಂದಿರೋರು ಇರ್ತಾರೆ. ಅದು ಸುಳಿವು ಕುಮಾರಸ್ವಾಮಿ ಅವ್ರಿಗೂ ಇದೆ, ಅದರ ಅರಿವು ಅವ್ರಿಗಿದೆ. ಅವ್ರಿಗೆ ರಾಜ್ಯ ಆಳಿದವರು, ಅವ್ರಿಗೆ ರಾಜಕೀಯ ಅನುಭವ ಜಾಸ್ತಿ.
ಇನ್ನು ಹತ್ತು ಸುದ್ದಿಗಳು ಬಾಕಿ ಇದೆ, ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡ್ಬರ್ತೀವಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ. Welcome back. ಮೂವತ್ತು ನಿಮಿಷಗಳ ಮೂವತ್ತು ಸುದ್ದಿ, ಇನ್ನುಳಿದ ಸುದ್ದಿಗಳನ್ನ ಒನ್ ಬೈ ಒನ್ ನೋಡೋಣ. ಮೇಕೆದಾಟುಗಾಗಿ ಮತ್ತೆ ಡಿ ಕೆ ಶಿವಕುಮಾರ್ ಪಾದಯಾತ್ರೆ ಬಗ್ಗೆ ಎಂಎಲ್ಸಿ ತೇಜಸ್ವಿನಿ ಗೌಡ ವ್ಯಂಗ್ಯವಾಡಿದ್ದಾರೆ. ಬಿಸಿಲಿದೆ, ಆರೋಗ್ಯ ಹಾಳು ಮಾಡ್ಕೋಬೇಡಿ, ಪಾದಕ್ಕೆ ತೊಂದರೆ ತೆಗೆದುಕೊಳ್ಬೇಡಿ ಅಂತ ಸಲಹೆ ಕೊಟ್ಟರು. ನೀವೇ ಜಲಸಂಪನ್ಮೂಲ ಸಚಿವರಾಗಿದ್ರಿ, ಅಧಿಕಾರದಲ್ಲಿದ್ದಾಗ ಮೇಕೆದಾಟು ಮರೆತು ಈಗ ನೆನಪು ಮಾಡ್ಕೋತಾ ಇದ್ದೀರಾ, ಪಾದಯಾತ್ರೆಯಿಂದ ಟಗರು ಬಂಡೆ ಗುದ್ದಾಟ ನಡೆಸಿವೆ ಅಂತ ಟಾಂಗ್ ಕೊಟ್ಟರು.
ನಾನು ಶಿವ್ ನಾನು ಶಿವಕುಮಾರ್ ಅವ್ರಿಗೆ ಪಾದಕ್ಕೆ ಯಾಕೆ ತೊಂದರೆ ಕೊಡ್ತೀರಾ, ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ಕೋತೀರಾ? ನೀವೇ ಜಲಸಂಪನ್ಮೂಲ ಸಚಿವರಾಗಿದ್ರಿ, ನೀವೇ ಅಧಿಕಾರದಲ್ಲಿದ್ರಿ, ಕೇಂದ್ರದಲ್ಲೂ ಅಧಿಕಾರ ಇತ್ತು. ಆವಾಗ ಮೇಕೆದಾಟು ಬಿಟ್ಬಿಟ್ಟು ಈಗ ಟಗರು ಮತ್ತು ಬಂಡೆ ನೀವು ಗುದ್ದಾಡೋದ್ರಿಂದ ಜನಗಳನ್ನ ಯಾಕೆ ಹೈರಾಣ್ ಮಾಡ್ತೀರಾ ಅಂತ ನಾನು ಕೇಳ್ತೀನಿ. ಪಾದಯಾತ್ರೆಯಿಂದ ಮೇಕೆದಾಟು ಆಗೋದಿಲ್ಲ. ಮೇಕೆದಾಟು ಆಗೋದು ಬಿಜೆಪಿ ಸರ್ಕಾರದಿಂದ, ಬೊಮ್ಮಾಯಿಯವರ ನಾಯಕತ್ವದಿಂದ, ಮೋದಿಯವರ ನಾಯಕತ್ವದಿಂದ, ನಮ್ಮ ಸರ್ಕಾರದಿಂದ ಮೇಕೆದಾಟು ಕಾರ್ಯಕ್ರಮ ಆಗತ್ತೆ, ಅಣೆಕಟ್ಟಾಗತ್ತೆ. ಪ್ರಚಾರ ನೀವು ತಗೊಂಡು ನಾನು ನಿಮಗ್ ಬಿಡ್ತೀನಿ, ನಡೀರಿ. ನಿಮಗೆ ಬಿಸಿಲಿದೆ ಸಿಕ್ಕಾಪಟ್ಟೆ, ಆರೋಗ್ಯ ಹಾಳಾಗತ್ತೆ, ದಯವಿಟ್ಟು ಬೇಡ, ನಮ್ ಜೊತೆನೂ ಕೈ ಜೋಡಿಸಿ ಮಾಡೋಣ, ಎಲ್ಲರೂ ಸೇರಿ ಮೇಕೆದಾಟು ಯೋಜನೆಯನ್ನ ಇಂಪ್ಲಿಮೆಂಟ್.
ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬ ಶೃಂಗೇರಿ ಶಾರದಾಂಬೆ ಮೊರೆ ಹೋಗಿದ್ದಾರೆ. ಶಾರದಾಂಬೆ ದರ್ಶನ ಪಡೆದರು ಎಚ್ ಡಿ ದೇವೇಗೌಡರು. ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಎಚ್ ಡಿ ರೇವಣ್ಣ, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ಸೇರಿದಂತೆ ಜಿಲ್ಲಾ ಮುಖಂಡರು ಕೂಡ ಭಾಗಿಯಾಗಿದ್ದರು. ಈ ವೇಳೆ ಜೆಡಿಎಸ್ ಪಕ್ಷವನ್ನು ಬಲಪಡಿಸಬೇಕು ಅಂತ ಜೆಡಿಎಸ್ ಕಾರ್ಯಕರ್ತರಿಗೆ ಎಚ್ ಡಿ ದೇವೇಗೌಡರು ಕರೆ ಕೊಟ್ಟರು. ಮುಂದಿನ ಬಾರಿ ಜೆಡಿಎಸ್ ಅಧಿಕಾರದ ಗದ್ದುಗೆಗೆ ಶಾರದಾಂಬೆಯಲ್ಲಿ ಸಂಕಲ್ಪ ಕಟ್ಟಿಕೊಂಡಿದ್ದಾರೆ. ಶಾರದಾಂಬೆ ಸನ್ನಿಧಿಯಲ್ಲೇ ಎಚ್ ಡಿ ದೇವೇಗೌಡರು ವಾಸ್ತವ್ಯ ಹೂಡಿದ್ದಾರೆ.
ಕಲಬುರಗಿ ರೈಲ್ವೆ ಸ್ಟೇಷನ್ನಲ್ಲಿ ಪೊಲೀಸ್ನಿಂದ ಒಬ್ಬ ಪ್ರಯಾಣಿಕ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಪ್ರಯಾಣಿಕನೊಬ್ಬ ಹಾಸನ ಸೊಲ್ಲಾಪುರ ರೈಲು ಇಳಿಬೇಕಾದ್ರೆ ಆಯ್ತಪ್ಪಿ ಬಿದ್ದ. ರೈಲ್ವೆ ಅವ್ರು ಬೀಳ್ತಾ ಇದ್ದ ಹಾಗೆ ಪೊಲೀಸ್ ಒಬ್ಬರು ಪ್ರಯಾಣಿಕನಿಗೆ ಸಹಾಯ ಮಾಡಿ ಜೀವ ಉಳಿಸಿದ್ರು. ಇನ್ನೈದು ಸುದ್ದಿ ಇದೆ, ಅದಕ್ಕೆ ಮುಂಚೆ ಮತ್ತೊಂದು ಬ್ರೇಕ್ ತಗೊಂಡ್ಬರ್ತೀನಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ.
ಹಂಗಾಮದ ಪಿನ್.
Welcome back. ಮೂವತ್ತು ನಿಮಿಷಗಳ ಮೂವತ್ತು ಸುದ್ದಿ, ಕೊನೆಯ ಐದು ಸುದ್ದಿಗಳನ್ನು ಒನ್ ಬೈ ಒನ್ ನೋಡೋಣ. ಬರ್ತ್ಡೇ ಪಾರ್ಟಿ ವಿಚಾರಕ್ಕೆ ಜಗಳ ಆಡಿದ ಗಂಡ ಹೆಂಡತಿ ದೊಡ್ಡ ಕಿತಾಪತಿ ಮಾಡ್ಕೊಂಡಿದ್ದಾರೆ. ಪತಿ ತನ್ನ ಹೆಂಡತಿಯ ಫೋಟೋ ಫೇಸ್ಬುಕ್ನಲ್ಲಿ ಹಾಕಿ ರಿಪ್ ಅಂತ ಹಾಕಿದ್ದಾನೆ. ಅದಾದ್ಮೇಲೆ ಹೆಂಡತಿ ನಾಪತ್ತೆಯಾಗಿದ್ದಾಳೆ. ಈ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಊದನಹಳ್ಳಿಯಲ್ಲಿ ನಡೆದಿದೆ. ಆರ್ಕೆಸ್ಟ್ರಾ ಕಲಾವಿದ ಮುನಿಕೃಷ್ಣ ತನ್ನ ಹೆಂಡತಿ ಲೀಲಾವತಿ ಫೋಟೋವನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿ ರಿಪ್ ಅಂತ ಬರೆದು ಶ್ರದ್ಧಾಂಜಲಿ ಸಲ್ಲಿಸಿದ್ದಾನೆ. ಫೇಸ್ಬುಕ್ ಪೋಸ್ಟ್ ನೋಡಿ ಗಾಬರಿಗೊಂಡ ಲೀಲಾವತಿ ಪೋಷಕರು ಆಕೆಯನ್ನ ಹುಡುಕಾಡ್ತಿದ್ದಾಗ ನಾಪತ್ತೆಯಾಗಿರೋದು ಪತ್ತೆಯಾಗಿದೆ. ದೊಡ್ಡಬಳ್ಳಾಪುರದ ಮಹಿಳಾ ಪೊಲೀಸ್ ಠಾಣೆಗೆ ಮಗಳು ಕಾಣೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ದೂರು ಕೂಡ ಕೊಟ್ಟಿದ್ದಾರೆ. ಅಸ್ಸಾಂನ ಜೊರಾತ್ ಜಿಲ್ಲೆಯ ಹಿಲಿಕ್ ಟೀ ಎಸ್ಟೇಟ್ ಎಂಬಲ್ಲಿ ಚಿರತೆಯೊಂದು ಸೆರೆ ಸಿಕ್ಕಿದೆ. ಟೀ ಎಸ್ಟೇಟ್ನಲ್ಲಿ ಓಡಾಡಿಕೊಂಡಿದ್ದ ಚಿರತೆಯನ್ನ ಕಾರ್ಮಿಕರೇ ಹಿಡಿದಿದ್ದಾರೆ. ಚಿರತೆ ಬಾಲವನ್ನ ಹಿಡಿದು ಅದನ್ನ ಸೆರೆ ಹಿಡಿದು ಅರಣ್ಯ ಸಿಬ್ಬಂದಿಗೆ ಒಪ್ಪಿಸಿದ್ದಾರೆ ಕಾರ್ಮಿಕರು. ಗಾಯಗೊಂಡಿದ್ದ ಚಿರತೆ ವ್ಯಾನ್ನಲ್ಲಿ ಹಾಕಿದಾಗಲೂ ಕೂಡ ಜನರು ಗುಂಪಿನ ನಡುವೆ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತು. ಮತ್ತೆ ಗ್ರಾಮಸ್ಥರೇ ಬಾಲದಿಂದ ಎಳೆದು ಚೀಲದಿಂದ ಕಟ್ಟಿ ಕಳಿಸಿದ್ರು. ಯುನೆಸ್ಕೋದ ಪರಿಸರ ಹಾಗೂ ಆರೋಗ್ಯ ಕ್ಷೇತ್ರದ ವಿಚಾರ ಸಂಕಿರಣವೊಂದರಲ್ಲಿ ಕನ್ನಡಿಗನ ಕಮಾಲ್. ಹತ್ತೊಂಬತ್ತು ವರ್ಷದ ಧ್ರುವ ಪಾಟೀಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದ್ದಾರೆ. ವಿಶ್ವದ ಹನ್ನೆರಡು ರಾಷ್ಟ್ರಗಳ ಪ್ರೊಫೆಸರ್ಗಳಿದ್ದ ವೇದಿಕೆಯಲ್ಲಿ ಪರಿಸರ ಹಾಗೂ ಆರೋಗ್ಯ ಕ್ಷೇತ್ರದ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಾಧನೆ ಮಾಡಿದ ಭಾರತದ ಅತಿ ಕಿರಿಯ ಧ್ರುವ ಪಾಟೀಲ್ ವನ್ಯಜೀವಿ ಸಂರಕ್ಷಣೆ ಹಾಗೂ ಪರಿಸರ ಕಾಳಜಿಗೂ ಎತ್ತಿದ ಕೈ. ಧ್ರುವ ಪಾಟೀಲ್ ಕಾಂಗ್ರೆಸ್ ಪಕ್ಷದ ಮುಖಂಡ, ಮಾಜಿ ಸಚಿವ ಎಂ ಬಿ ಪಾಟೀಲ್ ಅವರ ಮಗ.